ಎಲ್ರಿಗೂ ನಮಸ್ಕಾರ ಸಾಹಿತ್ಯಾಗಿ ಮಾತಾಡ್ಬೋದು ತಂದೆಯಾಗಿ ಮಾತಾಡೋದು ಮನೆಗೆ ಹೋದ್ಮೇಲೆ ನಾನೇ ಕೊಟ್ಟು ಈಗ ತುಂಬ ಕೌಟುಂಬಿಕವಾದ ಒಂದು ಕ್ಷಣ ಇದು ನನಗೆ ಯಾಕಂದರೆ ಎಷ್ಟೋ ವರ್ಷಗಳ ಹಿಂದೆ ಇದೇ ಥರದ ಒಂದು ಬಾಂಧವ್ಯ ಶೈಲಜಾ ಮೇಡಮ್ ಬಿ ಸುರೇಶು ಮತ್ತು ಯೋಗರಾಜ್ ನಡುವೆ ಶುರುವಾಗಿತ್ತು ಆ ಸರಿ ಅಲ್ವಾ ಹಾಂ ಸಾಧನೆ ಸಾಧನೆ ಇಪ್ಪತ್ತೈದು ವರ್ಷದ ಹಿಂದೆ ಸಾಧನೆ ಎನ್ನುವಂಥ ಒಂದು ಟೆಲಿವಿಷನ್ ಸೀರೀಸಲ್ಲಿ ಹೇಗೆ ಸಹದೇವ್ ಮತ್ತು ಋತ್ವೀ ಕಡೆ ಒಂದು ಸಹ ಪ್ರಯಾಣ ಶುರುವಾಗುತ್ತಾ ಹಾಗೆ ಶುರುವಾಗಿತ್ತು ಮತ್ತು ಹರಿ ನಡುವೆ ಆ ಪ್ರಯಾಣದಲ್ಲಿ ಇದ್ದರು ಸೊ ನಾನೇನು ಹೇಳು ನನಗೆ ಖುಷಿ ಆಗ್ತಾ ಇದೆ ಯಾಕಂದ್ರೆ ಅವನಿಗೆ ಇಷ್ಟವಾದ ಕೆಲಸ ಅವನು ಮಾಡ್ತಿದ್ದಾನೆ ಅವನು ಮತ್ತು ಮಾತಾಡೋ ಅವ್ನು ಮಾಡೋದಕ್ಕೆ ಒಂದು ಒಳ್ಳೆಯ ಒಂದು ಸಹಯೋಗ ಈ ರೀತಿಯಲ್ಲಿ ಬಂದಿದೆ ಮತ್ತು ಸಹದೇವ್ ಮತ್ತು ರೂಪ ಅವರ ಜಂಟಿ ಕಾರ್ಯಾಚರಣೆ ಅದು ತುಂಬಾ ಸಂವೇದನಾಶೀಲವಾದದ್ದು ಹೊಸದಾಗಿದೆ ಹೀಗಾಗಿ ಒಂದು ರೀತಿ ಗೊತ್ತಿಲ್ಲದೆ ಒಂದು ಒಳ್ಳೆ ಈಗ ಮನೆಯಲ್ಲಿ ನಾನು ಯಾವಾಗಲೂ ಹೇಳ್ತಿರ್ತೇನೆ ಮನೆಯಲ್ಲಿ ಸಡನ್ಲಾಗಿ ಅತಿಥಿಗಳು ಬಂದರೆ ಮೊದಲು ಪ್ಲಾನ್ ಮಾಡ್ದೇನೆ ಫ್ರಿಜ್ಜಲ್ಲಿರೋ ಅಲ್ಲಿರೋ ತರಕಾರಿ ಅಲ್ಲಿರೋ ಎಲ್ಲ ಸೇರಿಸಿ ಒಂದು ಅವಲಕ್ಕಿ ಮಾಡ್ತೀವಿ ನಾವು ಅದಕ್ಕಿದ್ದಷ್ಟು ರುಚಿ ಮತ್ತು ಯಾವುದಕ್ಕೂ ಇರಲ್ಲ ಅಂದ್ರೆ ಪ್ಲಾನ್ ಮಾಡಿ ಏನೇನೋ ಮಾ ದೊಡ್ಡದು ಗಂಟು ಮುಟ್ಟೆ ಅಂದ್ರೆ ಆ ಥರ ಅಲ್ಲ ನಾವು ಏನೋ ಅಲ್ಲ ಸುಮ್ಮನೆ ಒಂದು ಇಂಪಲ್ಸಿವ್ ಆಗಿ ಪ್ರೀತಿಯಿಂದ ಮಾಡಿದ ಅಡಿಗೆ ಯಾವತ್ತು ಚೆನ್ನಾಗಿರುತ್ತೆ ಆಧಾರದ ಒಂದು ರಾ ಪ್ರೀತಿಯಲ್ಲಿ ಆದ ಅಡಿಗೆ ಇದು ಸೊ ನಂಗೆ ತುಂಬಾ ಖುಷಿ ಇದೆ ಆಮೇಲೆ ಹರಿ ಕರೆಕ್ಟಾಗಿ ಹೇಳಿದರು ಹೇಳಿದ್ರು ಯೋಗರಾಜು ಕರೆಕ್ಟಾಗಿ ಹೇಳಿದರು ಹೇಳಿದ್ರು ಅಂದ್ರೆ ಯಾವುದು ಸರಿ ಯಾವ್ದು ತಪ್ಪು ಈಗ ನನಗೆ ಅನಿಸೋದು ಈಗ ಎಲ್ಲೋ ಪ್ರಭಾವ ಅದು ಈಗ ಒಂದ್ಸಲ ನನಗೆ ಇತ್ತೀಚೆಗೆ ಆಯ್ತು ಯಾಕಂದ್ರೆ ಯಾಕಂದ್ರೆ ನನಗೆ ಅರವತ್ತು ಗಾಡಿ ಇದೆ ಹೀಗಾಗಿ ಮರೀತಿಯಿಂದ ನನ್ ಬರ ಸೊ ನಾನು ಬರೆಯುವಾಗ ನನಗೆ ನಾನು ಬರೆಯೋ ಸಾಲು ಎಲ್ಲೋ ಬೇರೆ ಇದು ಹಿಂದೆ ಎಲ್ಲೋ ಬಂದಿದೆ ಇದು ಅಂತ ನಾನು ಆಮೇಲೆ ಅದನ್ನು ಬಕ್ಕ ಕೆಟ್ಟದ್ದು ಇದೆ ಆಮೇಲೆ ಗೊತ್ತಾಗಿದೆ ಅದು ನಾನೇ ಬರೆದಿರೋ ಸಾಲು ಅಂತ ಹತ್ತು ವರ್ಷದ ಹಿಂದೆ ಯಾವ್ದೋ ಕಥೆಯಲ್ಲಿ ನಾನು ಬರೆದಿರೋ ಸಾಲು ಇವತ್ತು ನಾನು ಬರೆಯೋ ಕವಿತೆಯಲ್ಲಿ ಬಂತು ಅಂದ್ರೆ ಈ ರೀತಿ ಅದು ಎಲ್ಲಿ ಎಲ್ಲಿ ಹೆಂಗೆ ಯಾವ ಜೇಬಲ್ಲಿ ಯಾರ ಕೈ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಂತಾರಲ್ಲ ನಮ್ಮದೇ ಜೇಬಲ್ಲೂ ನಮ್ಮ ಕೈ ಇರುತ್ತೆ ಒಂದ್ಸಲ ಸೊ ಆ ರೀತಿಯ ಒಂದು ಕನೆಕ್ಷನ್ ಕನೆಕ್ಟಿವಿಟಿ ಇದೆ ಒಂದು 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 ಬಾಂಡಿಂಗ್ ಇದೆ ಹೀಗಾಗಿ ಮತ್ತು ಹಾಡಿಗಿಂತ ಹೆಚ್ಚು ಅದರ ಕವರ್ ವರ್ಷನ್ಸ್ಗಳು ಹೆಚ್ಚು ಲೈಕ್ಸ್ ಪಡೆಯುವ ಕಾಲದಾಗಿದ್ದೀವಿ ಈಗ ಮೂಲ ಹಾಡನ್ನೇ ಜನ ಕೇಳಲ್ಲ ಅವ್ರದ್ದು ಅದರ ಎರಡು ನಾಲ್ಕು ಲೈನ್ ಎರಡು ಲೈನ್ ಹೀಗಾಗಿ ಎಲ್ಲದೂ ಬದಲಾಗಿದೆ ಹೊಸ ತಲೆಮಾರು ಬಂದಿದೆ ಅವ್ರದ್ದು ಒಂದು ಕಾಮನ್ ಸೆನ್ಸ್ ಲೆವೆಲ್ ಬೇರೆ ಇದೆ ಸುಮ್ಮನೆ ಮಾತಲ್ಲಿ ವೇಸ್ಟ್ ಮಾಡಲ್ಲ ಅವರು ಜಾಸ್ತಿ ಮಾತಾಡಲ್ಲ ಅವರು ಇಲ್ಲ ಅಂತ ಹೇಳೋದಕ್ಕೂ ಕೂಡ ಪೂರ್ತಿ ಇಲ್ಲ ಅಂತ ಹೇಳಲ್ಲ ಅಂದ್ರೆ ಅಷ್ಟು ಮಿನಿಮಲ್ ಆದ ಒಂದು ಎಕ್ಸ್ಪ್ರೆಷನ್ ಹೊಸ ತಲೆಮಾರಿಗೆ ಇದೆ ಇಂಥ ವೇಳೆಯಲ್ಲಿ ಅಂದರೆ ಕಲೆಯ ಮೇಲೆ ಜವಾಬ್ದಾರಿ ಮತ್ತು ಚಾಲೆಂಜಸ್ ಬಹಳ ಜಾಸ್ತಿ ಅದಕ್ಕಾಗಿ ಈ ಟೀಮಿಗೆ ನಾನು ಅಭಿನಂದನೆಗಳನ್ನು ಹೇಳ್ತೇನೆ ವ್ಯಕ್ತಿಗೂ ಬಹಿರಂಗವಾಗಿ ಅಭಿನಂದನೆ ಹೇಳಿದ್ರೆ ಮಕ್ಕಳಿಗೆ ಎಲ್ಲರ ಮುಂದೆ ಮುದ್ದು ಮಾಡೋದು ಇಷ್ಟ ಆಗಲ್ಲ ಆ ಥರ ಆಗ್ಬಿಡುತ್ತೆ ಅದು ಬಟ್ ಐ ಆಮ್ ಹ್ಯಾಪಿ ದಟ್ ಅವನಿಗೆ ಇಷ್ಟವಾದ ಕೆಲಸ ಮಾಡಿದ್ದಾನೆ ಮತ್ತು ಐ ಆಮ್ ವೆರಿ ಥ್ಯಾಂಕ್ಫುಲ್ ದಟ್ ಹರಿ ಶೈಲಜಾ ಮತ್ತು ಯೋಗರಾಜ್ ಅವರು ಅವನ ಬೆನ್ನು ತಗ್ತಾ ಇದ್ದಾರೆ ಸೊ ತುಂಬಾ ಖುಷಿ ಆಗ್ತಾ ಇದೆ